ನಮಸ್ತೆ ವೀಕ್ಷಕರೇ, Real facts kannada YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ರಾಷ್ಟ್ರ ಬಿಜೆಪಿಗೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ. ಸೊ ಈ ಬಾರಿಯೂ ರಾಜ್ಯ ರಾಷ್ಟ್ರಾಧ್ಯಕ್ಷರಾಗಿ ಬಿಜೆಪಿಯಿಂದ ಮಹಿಳೆಯನ್ನು ನೇಮಕ ಮಾಡುವ ಸಾಧ್ಯತೆ ಇದೆ ಎನ್ನುವ ಎಲ್ಲ ಚರ್ಚೆ ಶುರುವಾಗ್ತಾ ಇದೆ. ಅದರಲ್ಲೂ ಕೂಡ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಮಹಿಳೆಯರು ಈ ಒಂದು ಚರ್ಚೆಯಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ಅವರು ಯಾರು ಅಂತ ತಿಳಿಯುತ್ತಾ ಹೋಗೋಣ. ಜೊತೆಗೆ ಯಾರು ನಮ್ಮ Real facts kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಸೊ ಮೊಟ್ಟ ಮೊದಲನೇ ಹೆಸರು ಬರ್ತಾ ಇದೆ ಸ್ನೇಹಿತರೆ. ನರೇಂದ್ರ ಮೋದಿ ಸರ್ಕಾರದಲ್ಲಿ ತಮ್ಮದೇ ಆಗಿರುವಂತಹ ಅತಿ ದೊಡ್ಡ ಖಾತೆಯನ್ನು ನಿರ್ವಹಿಸುವಂತಹ ನಿರ್ಮಲಾ ಸೀತಾರಾಮ್. ಸೊ ನಿರ್ಮಲಾ ಸೀತಾರಾಮ್ ಅವರು ಕೂಡ ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರುವ ಸಂಸದೆ ಅಂತ ಹೇಳುತ್ತೇವೆ. ನಿರ್ಮಲಾ ಸೀತಾರಾಮ್ ಅವರು ಎರಡು ಸಾವಿರದ ಹತ್ತೊಂಬತ್ತರಿಂದ ಮೋದಿಯವರ ಕ್ಯಾಬಿನೆಟನ್ನು ಪ್ರತಿನಿಧಿಸುತ್ತಾ ಬರುತ್ತಾ ಇದ್ದಾರೆ. ಸೊ ಈ ಬಾರಿ ನಿರ್ಮಲಾ ಸೀತಾರಾಮ್ ಅವರಿಗೆ ಅವಕಾಶ ಇದೆ ಎನ್ನುವಂತಹ ಪ್ರಶ್ನೆಗಳು ಇವೆ ಎಂದು ಕಾಣಿಸ್ತಾ ಇವೆ ಎಂದು ಹೇಳಬಹುದು. ಇನ್ನು ವೀಕ್ಷಕರೇ, ಎರಡನೇ ಹೆಸರು ಯಾರಪ್ಪ ಅಂತಂದರೆ ಪುರಂದೇಶ್ವರಿ ಅನ್ನುವಂತಹ. ಸೊ ಅವರು ಕೂಡ ಆಂಧ್ರ ಪ್ರದೇಶದ ರಾಜ್ಯ ರಾಜ್ಯಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸುವಂತಹದ್ದು. ಅವರು ಕೂಡ ಆಂಧ್ರ ಪ್ರದೇಶದ ಸಂಸದೆ ಆಗಿದ್ದಾರೆ. ಸೊ ಇವರಿಗೂ ಕೂಡ ಇಲ್ಲಿ ಒಂದು ರೀತಿಯಾಗಿರುವಂತಹ ರಾಷ್ಟ್ರಾಧ್ಯಕ್ಷರಾಗುವಂತಹ ಬಿ ಜೆ ಪಿಯ ರಾಜ ರಾಷ್ಟ್ರಾಧ್ಯಕ್ಷರ ಆಗುವ ಅವಕಾಶ ಇದೆ ಎನ್ನುವಂತಹ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ ಎನ್ನುವಂತಹದ್ದು. ಇನ್ನು ಸ್ನೇಹಿತರೆ, ಮೂರನೇ ಹೆಸರು ಏನೆಂದರೆ ವನತಿ ಶ್ರೀನಿವಾಸನ್. ಇವರು ತಮಿಳುನಾಡಿನ ಕೊಯಂ ಮತ್ತು ಸೌತ್ನ ಮತ್ತು ದಕ್ಷಿಣ ಕ್ಷೇತ್ರದ ಎಂ ಎಲ್ ಎ ಆಗಿ ಬಿ ಜೆ ಪಿಯಿಂದ ಆಯ್ಕೆಯಾಗಿರುವಂತಹ ಮಹಿಳೆ. ಸೊ ಇವರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ ರಾಷ್ಟ್ರಾಧ್ಯಕ್ಷದ ಹುದ್ದೆಗೆ ಸಂಬಂಧಪಟ್ಟ ಹಾಗೆ. ಸೊ ಅದರಲ್ಲೂ ಕೂಡ ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಮಹಿಳೆಯನ್ನು ಆಯ್ಕೆ ಮಾಡಬೇಕಂತಹ ಚರ್ಚೆ ನಡೀತಾ ಇದೆ. ಯಾರಾಗ್ತಾರೆ ನೋಡೋಣ. ಧನ್ಯವಾದಗಳು.